ಉಪಚುನಾವಣೆಯಲ್ಲಿ ಹೀನಾಯವಾಗಿ ಸೋಲು ಅನುಭವಿಸಿರುವ ಬಿಜೆಪಿ ಇದೀಗ ಸೋಲಿನ ಕಾರಣಗಳನ್ನು ಹುಡುಕೋಕೆ ಹೊರಟಿದೆ. ಮೂರು ಕ್ಷೇತ್ರಗಳಲ್ಲಿ ಸೋಲಿಗೆ ಕಾರಣಗಳನ್ನು ಕಮಲಪಡೆ ತಡಕಾಡ್ತಾ ಇದೆ. ವಕ್ಫ್ ವಿಚಾರವನ್ನ ಮಿತಿಮೀರಿ ವೈಭವೀಕರಿಸಿದ್ದೇ ಸೋಲಿಗೆ ಕಾರಣವಾಯ್ತಾ ಅಂತ ಬಿಜೆಪಿ ನಾಯಕರು ಚರ್ಚಿಸ್ತಾ ಇದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಸೋಲಿನ ಹೊಣೆಯನ್ನ ಹೊತ್ಕೊಂಡಿದ್ದಾರೆ. ವಕ್ಫ್ ಸಮಸ್ಯೆಯನ್ನು ವಿವರಿಸುವ ಬದಲು ಬಿಗಡಾಯಿಸುವಂತೆ ಬಳಸಿದ್ದಕ್ಕೆ ಈ ರೀತಿ ಸೋಲು ಕಂಡಿದ್ದೇವೆ. ವಕ್ಫ್ ವಿಚಾರ ಮುಸ್ಲಿಮರ ಧ್ರುವೀಕರಣಕ್ಕೆ ಅವಕಾಶ ನೀಡಿತು. ಮುಸಲ್ಮಾನರು ಒಗ್ಗೂಡುವಂತೆ ಮಾಡಲು ನಾವು ಪ್ರಸ್ತಾಪ ಮಾಡಿರೋ ವಕ್ಫ್ ವಿಚಾರವೇ ಕಾರಣವಾಗಿ ಬಿಡ್ತು. ಬಿಜೆಪಿ ವಿಚಾರದಲ್ಲಿ ದ್ವೇಷ ಹೆಚ್ಚಾಗುವಂತೆ ಮಾಡ್ತು. ಸಮಸ್ಯೆ ಜನರ ಮುಂದೆ ಚರ್ಚೆಯಾಗುವ ಬದಲು ಮುಸಲ್ಮಾನ ಮತಗಳ ಧ್ರುವೀಕರಣಕ್ಕೆ ಕಾರಣವಾಯಿತು. ಮುಂದೆ ಇಂತಹ ಸಮಸ್ಯೆ ಆಗದಂತೆ ನೋಡಿಕೊಳ್ಬೇಕು, ಸರಿಯಾದ ರೀತಿಯಲ್ಲಿ ಸಂದೇಶವನ್ನು ರವಾನಿಸಬೇಕು ಅಂತ ಬಿಜೆಪಿ ನಾಯಕರು ಚರ್ಚಿಸಿದ್ದಾರೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗಿದೆ. ಇನ್ನು ಕಾರ್ಯಕರ್ತರಿಗೂ ಸಹ ಈ ಸಂದೇಶವನ್ನು BY Vijendra ರವಾನಿಸಿದ್ದಾರಂತೆ. ಈ ಸೋಲನ್ನು ಸಕಾರಾತ್ಮಕವಾಗಿ ಸ್ವೀಕರಿಸೋಣ, ಈ ಫಲಿತಾಂಶ ಭವಿಷ್ಯದಲ್ಲಿ ಎದುರಾಗುವ ಸವಾಲುಗಳನ್ನು ಎಚ್ಚರಿಸುವ ಸಂಕೇತವಾಗಿದೆ ಅಂತ ಭಾವಿಸೋಣ ಅಂತ ವಿಜೇಂದ್ರ ಅವರು ಹೇಳಿದ್ದಾರಂತೆ. ಉಪಚುನಾವಣೆಯಲ್ಲಿ ಮೂರೂ ಕ್ಷೇತ್ರದಲ್ಲಿ ಸೋಲ್ ಕಂಡಿದ್ದು ಬಿಜೆಪಿಗೆ ಒಂದು ರೀತಿಯಲ್ಲಿ ಶಾಕ್. ಒಂದಾದರೂ ಸ್ಥಾನ ನಮಗೆ ಸಿಕ್ಕಬಹುದು ಅಂತ ಹೇಳಿ ಅವರು ಭಾವಿಸಿದ್ರು, ಆದರೆ ಒಂದು ಸ್ಥಾನ ಸಿಗಲಿಲ್ಲ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ತೆರವು ಮಾಡಿದಂಥ ಕ್ಷೇತ್ರದಲ್ಲಿ ಅವರು ಹೇಳಿದಂತೆ ಅವರ ಪುತ್ರನಿಗೆ ಟಿಕೆಟ್ ಕೊಡಲಾಗಿತ್ತು ಶಿಗ್ಗಾವಿಯಲ್ಲಿ, ಅಲ್ಲೂ ಸಹ ಗೆಲುವು ಸಾಧ್ಯ ಆಗಲಿಲ್ಲ. ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಚನ್ನಪಟ್ಟಣದಲ್ಲಿ ಟಿಕೆಟ್ ಕೊಡಲಾಯಿತು, ಅವರೂ ಗೆಲ್ಲಿಲ್ಲ. ಮಾಜಿ ಮುಖ್ಯಮಂತ್ರಿಗಳ ಇಬ್ಬರು ಪುತ್ರರು ಸೋಲು ಕಂಡಿದ್ದಾರೆ. ಹಾಗಾದರೆ ಅದನ್ನೂ ಮೀರಿದಂಥ ಕಾರಣ ಏನಿದ್ದಿತ್ತು? ಈಗ ಬಹುಶಃ ಬಿಜೆಪಿಗೆ ಅನಿಸ್ತಾ ಇರ್ಬೋದು, ವಕ್ಫ್ ವಿಚಾರವನ್ನು ನಾವು ಪ್ರಸ್ತಾಪ ಮಾಡಿದ್ವಿ, ಇದೇ ವಿಷಯ ಚನ್ನಪಟ್ಟಣದಲ್ಲಿ ಹಾಗೂ ಶಿಗ್ಗಾವಿಯಲ್ಲಿ ಮುಸಲ್ಮಾನರ ಧ್ರುವೀಕರಣಕ್ಕೆ ಕಾರಣವಾಯಿತು. ಮುಸಲ್ಮಾನರು ಬಿಜೆಪಿಗೆ ವೋಟ್ ಹಾಕೋದಿಲ್ಲ ಅಂತ ಅಲ್ಲ, ಶಿಗ್ಗಾವಿಯಲ್ಲಿ ಈ ಹಿಂದೆ ನಡೆದಂಥ ಚುನಾವಣೆಗಳಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಆಯ್ಕೆಯಾಗಿ ಬಂದಿದ್ದಾರೆ, ಗೆಲ್ತಾ ಬಂದಿದ್ದಾರೆ ಅಂತಂದ್ರೆ ಅಲ್ಲಿ ಮುಸಲ್ಮಾನರ ಓಟು ಬೇಕೇ ಬೇಕಾಗತ್ತೆ. ಮುಸಲ್ಮಾನರ ಓಟ್ ಇಲ್ದೇನೆ ಬಸವರಾಜ ಬೊಮ್ಮಾಯಿ ನಿರಂತರವಾಗಿ ಗೆಲ್ಲೋಕೆ ಸಾಧ್ಯ ಇಲ್ಲ. ಆದರೆ ಅವರು ಸೋತಿದ್ದಾರೆ ಅಂತಂದ್ರೆ ಈ ಹಿಂದೆ ಬಿಜೆಪಿಗೆ ಓಟ್ ಹಾಕ್ತಾ ಇದ್ದಂಥ ಮುಸಲ್ಮಾನ ಮತದಾರರು ಬಿಜೆಪಿಗೆ ಮತ ಹಾಕಿಲ್ಲ ಅಂತಂದ್ರೆ ನಾವು ವಕ್ಫ್ ಬಗ್ಗೆ ಮಾತಾಡಿದ್ದೇ ಕಾರಣವಾಯ್ತಾ? ಈ ಸಂದರ್ಭದಲ್ಲಿ ಬೇಡವಾಗಿತ್ತ ಅದು? ಇನ್ನು ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಂತೂ ಬಹಳ ಮುಕ್ತವಾಗಿ ಹೇಳಿದ್ದಾರೆ, ಒಂದು ಸಮುದಾಯ ನಮಗೆ ಮತ ಹಾಕಲಿಲ್ಲ ಅಂತ. ಅಂದ್ರೆ ಅವ್ರು ನೇರವಾಗಿ ಹೇಳ್ತಿರೋದು ಮುಸಲ್ಮಾನ ಸಮುದಾಯ ಮತ ಹಾಕಲಿಲ್ಲ ಅಂತ. ಈ ಹಿಂದಿನ ಚುನಾವಣೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಗೆಲ್ಲಬೇಕಾದ್ರೆ, ದೇವೇಗೌಡರು ಗೆಲ್ಲಬೇಕಾದ್ರೆ ಮುಸ್ಲಿಂ ಸಮುದಾಯ ಅವರಿಗೆ ಮತ ಹಾಕಿದೆ. ಮುಸ್ಲಿಂ ಸಮುದಾಯ ಮತ ಹಾಕ್ತಾ ಇದ್ರೆ ಅವ್ರು ಗೆಲ್ಲಕ್ಕೆ ಸಾಧ್ಯ ಇಲ್ಲ, ಯಾರಾದರೂ ಅಷ್ಟೇನೆ. ಹಾಗಾಗಿ ಅಲ್ಲಿ ಅವರಿಗೆ ಮುಸ್ಲಿಂ ಸಮುದಾಯದ ಮತ ಬಂದಿಲ್ಲ ಅಂತಂದ್ರೆ ಅದಕ್ಕೆ ಕಾರಣವಾಗಿದ್ದೇನು? ಬಹಳ ಪ್ರಮುಖವಾಗಿ ಶಿಗ್ಗಾವಿ ಚುನಾವಣೆ, ಅಲ್ಲಿ ಅಜ್ಜಂಪೀರ್ ಖಾದ್ರಿ, ಯಾಸಿನ್ ಪಠಾಣ್ ಇಂಥ ನಾಯಕರು, ಮುಸ್ಲಿಂ ನಾಯಕರಿದ್ದಾರೆ. ಕಾಂಗ್ರೆಸ್ ಮುಸಲ್ಮಾನ ನಾಯಕರಿಗೇನೆ ಬಹುತೇಕ ಸಂದರ್ಭಗಳಲ್ಲಿ ಅಲ್ಲಿ ಟಿಕೆಟ್ ಅನ್ನು ಕೊಟ್ಟಿದೆ. ಆ ಮತಗಳು ಚದುರೋಗ್ಬಾರ್ದು ಅಂತೇಳಿ. ಆದರೂ ಸಹ ಹಿಂದಿನ ಚುನಾವಣೆಯಲ್ಲಿ ಪಠಾಣ್ ಅವರು ನಿಂತಿದ್ರೂ ಸಹ ಬಸವರಾಜ ಬೊಮ್ಮಾಯಿ ಗೆದ್ದಿದ್ರು ಶಿಗ್ಗಾವಿಯಲ್ಲಿ. ಮುಸಲ್ಮಾನ ಮತಗಳೇ ಅದಕ್ಕೆ ಕಾರಣವಾಗಿತ್ತು. ಈಗ ಒಂದು ಆತ್ಮಾವಲೋಕನ ಮಾಡ್ಕೊಳ್ತಾ ಇದೆ ಬಿಜೆಪಿ, ಈ ರಾಜಕಾರಣವನ್ನು ಹೇಗೆ ಮಾಡಬೇಕು ಅಂತ. ಉಪಚುನಾವಣೆಯಲ್ಲಿ ಮುಸಲ್ಮಾನ ಮತಗಳೇ ಹೆಚ್ಚಾಗಿರ್ತಕ್ಕಂಥ ಕ್ಷೇತ್ರಗಳಿದ್ದಾಗ ಅಲ್ಲಿ ಸ್ಪರ್ಧೆ ಮಾಡಬೇಕಾಗಿ ಬಂದಾಗ ಬಿಜೆಪಿ ಈ ಕಟ್ಟರ್ ಅಜೆಂಡಾವನ್ನ ಮುಂದಿಟ್ಟಿದ್ದು ಮುಳುವಾಯ್ತಾ? ಈ ಚರ್ಚೆ ನಡೀತಾ ಇದೆ, ಆತ್ಮಾವಲೋಕನ ನಡೀತಾ ಇದೆ. ಹಾಗಾಗಿ ಬಿಜೆಪಿ ತನ್ನ ಮೂಲ ಸಿದ್ಧಾಂತ ಏನಿದೆ ಅದನ್ನ ಕೆಲವು ಕ್ಷೇತ್ರಗಳ ರಾಜಕಾರಣಕ್ಕಾಗಿ ಬದಲಾಯಿಸಿಕೊಳ್ಳುತ್ತಾ? ಈ ಸಭೆ ನಂತರ ಏನು ಪರಿಣಾಮ ಆಗಬಹುದು ನೋಡೋಣ. ಇಂಥ ಬಿಜೆಪಿಯ ಅಜೆಂಡಾಗಳು, ಬಿಜೆಪಿಯ ಸಿದ್ಧಾಂತಗಳು ಶಿಗ್ಗಾವಿ ಅಂತ ಕ್ಷೇತ್ರದಲ್ಲಿ ದಶಕಗಳ ಕಾಲ ಯಾವುದೇ ಸಮಸ್ಯೆ ಮಾಡಿದ್ದಿಲ್ಲ ಅಂದ್ರೆ ಅಲ್ಲಿ ನಾಯಕ ಅಂತ ಯಾರು ಅನ್ಸ್ಕೊಂಡಿದ್ರು ಅವರನ್ನ ನೋಡಿ ಮತ ಹಾಕ್ತಾ ಇದ್ರು. ಬಿಜೆಪಿ ಏನಾದರೂ ಹೇಳಲಿ, ಏನೇ ಮಾತಾಡಲಿ, ಆದರೆ ನಮಗೆ ಇರ್ತಕ್ಕಂಥ ಶಾಸಕ ಬೇಕು ಅಂತ ಮತ ಹಾಕ್ತಾ ಇದ್ರು. ಅವರನ್ನೂ ಸಹ ಈ ಬಾರಿ ವಕ್ಫ್ ವಿಚಾರವನ್ನು ಮುಂದಿಟ್ಕೊಂಡು ಧ್ರುವೀಕರಣ ಮಾಡಿಬಿಟ್ವಾ ಅಂತ ಬಿಜೆಪಿ ಈಗ ಯೋಚನೆ ಮಾಡ್ತಾ ಇದೆ. ಮುಂದಿನ ದಿನದ ರಾಜಕಾರಣಕ್ಕೆ ಇದು ಯಾವ ರೀತಿಯಾದಂಥ ಮುನ್ಸೂಚನೆ ಕೊಡುತ್ತೆ ಅಂತ ಗೊತ್ತಿಲ್ಲ, ನೋಡಬೇಕಾಗಿದೆ. ರಾಜ್ಯ ಕಾರ್ಯದಲ್ಲಿ ಇನ್ನೇನು ಚರ್ಚೆಗಳು ಬರುತ್ತೆ, ಇನ್ನೇನು ಚರ್ಚೆಗಳು ಹೊರಹೊಮ್ಮುತ್ತೆ ಅಂತ.